Hi friends, welcome to Bhava Loka. ಇವತ್ತು ನಾನೊಂದು ನಮ್ಮೂರಿನ ಗುಳ್ಳ ಬದನೆಕಾಯಿಯ ಬೋಳ್ ಕೊದಿಲ್ ಮಾಡೋದು ಅಂತ ಹೇಗೆ ಹೇಳ್ತೇನೆ. ತುಂಬ ಟೇಸ್ಟಿಯಾಗಿರುತ್ತೆ. ತೆಂಗಿನಕಾಯಿ ಬೇಡ, ಏನು ಬೇಡ, ತುಂಬ ಚೆನ್ನಾಗಿರುತ್ತೆ. ಕೊದಿಲು ಅಂದರೆ ಸಾಂಬಾರು, ಸೊ ಹುಳಿ, ಅದನ್ನು ಮಾಡೋದು ಹೇಗೆ ಅಂತ ನೋಡುವ.
ಇದನ್ನು ಈಗ ಕಟ್ ಮಾಡಬೇಕು. ಮಾಮೂಲಿ ಥರ ಕಟ್ ಮಾಡಬಾರ್ದು. ತೊಟ್ಟನ್ನು ಫಸ್ಟ್ ತೆಗಿಬೇಕು. ಅದಾದಮೇಲೆ ಹೀಗೆ ಭಾಗ ಮಾಡಿ ತುಂಬ ಸಣ್ಣ ಪೀಸ್ ಮಾಡಬಾರ್ದು. ನೋಡಿ, ತುಂಬ ಚೆನ್ನಾಗಿದೆ ಇದು, ಊರಲ್ಲೇ ಬೆಳೆದದ್ದು. ಇದು ಸಣ್ಣ ಸಣ್ಣ ಪೀಸ್ ಮಾಡಿದರೆ ಅದು ಕರಡಿ ಹೋಗ್ತದೆ. ಅದಕ್ಕೆ ಸ್ವಲ್ಪ ದೊಡ್ಡ ಪೀಸ್ ಮಾಡಿ ಇದನ್ನು ಇಟ್ಕೊಳ್ಬೇಕು. ನೋಡಿ, ಈ ಥರ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಇಷ್ಟು ದೊಡ್ಡ ಇದ್ದರೆ ಅದನ್ನು ಮತ್ತೆ ಸಣ್ಣ ಮಾಡ್ಕೊಳ್ಬೋದು ಈ ಥರ. ಸೊ ಈ ಥರ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಬೇಕು. ಮತ್ತು ಅದನ್ನು ನೀರಲ್ಲಿ ಹಾಕಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಅದರ ಅದು ಕಪ್ಪಾಗ್ತದೆ.
ನೋಡಿ, ಇದು ಬದನೆಯ ತೊಟ್ಟು. ಅದನ್ನ ಈ ತರ ಕಟ್ ಮಾಡಿ ಹಾಕಬೇಕು. ಅವಾಗ ಬದನೆ ನಂಜಾಗುದಿಲ್ಲ ಅಂತ ಹೇಳ್ತಾರೆ ಹಿರಿಯರು. ಈ ಸಾಂಬಾರಿಗೆ ಫಸ್ಟೇ ನಾವು ಪೀಸನ್ನು ಹಾಕಲ್ಲ ಬೇಯಲಿಕ್ಕೆ, ಫಸ್ಟ್ ನೀರನ್ನು ಹಾಕ್ತೇವೆ. ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಒಂದಿಷ್ಟು ಹುಣಸೆ ಹುಳಿ, ಚೆನ್ನಾಗಿ ಹುಣಸೆ ಹುಳಿ ಒಳ್ಳೆ ತುಂಬ ಹಾಕಬೇಕು.
ಇಷ್ಟು ಬೆಲ್ಲ, ಇದು ಸಾವಯವ ಬೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅರಸಿನ ಹುಡಿ ಅರ್ಧ ಸ್ಪೂನ್ ಹಾಕಿದ್ದೇನೆ, ಮೆಣಸಿನ ಹುಡಿ ಹಾಕಿದ್ದೇನೆ.
ನಾನಿಲ್ಲಿ ಅರ್ಧ ಗ್ಲಾಸು ಅಥವಾ ಹೆಚ್ಚು ತಗೊಳ್ಬೋದು, ಇಷ್ಟಕ್ಕೆ ಅರ್ಧ ಗ್ಲಾಸ್ ಸಾಕು. ಬೇಳೆನ ಒಂದು ಏಳೆಂಟು ವಿಸಿಲ್ ಕೂಗ್ಸಿ ಇಟ್ಕೊಂಡಿದ್ದೇನೆ. ಅವನ್ನ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಅದು ತರಿ ತರಿ ಅಥವಾ ಪೀಸ್ ಪೀಸಾಗಿ ಸಿಗಬಾರ್ದು. ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಈಗ ಈ ಮಿಶ್ರಣವನ್ನು ಇದಕ್ಕೆ ಹಾಕಬೇಕು. ತೆಂಗಿನೆಣ್ಣೆ ತಗೊಂಡಿದ್ದೇನೆ, ಒಂದಿಷ್ಟು ಕೊತ್ತಂಬರಿ, ಒಂದು ಕೆಂಪು ಮೆಣಸು ತಗೊಂಡಿದ್ದೇನೆ. ಖಾರ ಬೇಕು ಅಂದರೆ ನೀವು ಮೆಣಸನ್ನು ಜಾಸ್ತಿ ಮಾಡ್ಬೋದು. ಇದು ಖಾರ ಇದ್ದರೆ ತುಂಬ ಟೇಸ್ಟಿಯಾಗಿರ್ತದೆ. ಸ್ವಲ್ಪ ಅರಸಿನ, ಹಾಗೆ ಒಂದಿಷ್ಟು ಮೆಂತೆ. ಇದನ್ನು ನೀಟಾಗಿ ಹುರ್ಕೊಳ್ಬೇಕು. ಇದು ಪರಿಮಳ ಬರ್ತದೆ. ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಮಸಾಲೆ ತುಂಬ ಇಂಪಾರ್ಟೆಂಟ್, ಇದರಿಂದನೇ ಈ ಸಾಂಬಾರು ತುಂಬ ಟೇಸ್ಟಿ ಆಗೋದು. ಇಂಗು, ಮೆಣಸು, ಕೊತ್ತಂಬರಿ ಎಲ್ಲ ಘಮ ಘಮ ಅಂತ ಪರಿಮಳ ಬರ್ತಾ ಇದ್ದಾಗ ನೋಡಿ ಕಲರ್ ಚೇಂಜ್ ಆಯಿತು. ಇದು ಸ್ವಲ್ಪ ಫ್ರೈ ಮಾಡಿದ ಮೇಲೆ ಆಫ್ ಮಾಡ್ತೀನಿ. ಈಗ ಈಗ ಇದು ಮಿಶ್ರಣ ಕುದಿ ಆಗಿದೆ ಅಲ್ವಾ, ಕುದಿ ಬಂದ ಮೇಲೆ ನಾವಾಗ ಪೀಸ್ ಕಟ್ ಮಾಡಿದ್ದೇವಲ್ಲ ಅದನ್ನು ಹಾಕಬೇಕು.
ಇದನ್ನು ಪೌಡರ್ ಥರ ಜಜ್ಜಬೇಕು. ಫೈನ್ ಪೌಡ್ರ್ ಆಗೋದು ಬೇಡ, ಅದಕ್ಕೆ ಮಿಕ್ಸಿ ಮಾಡ್ಕೊಳ್ಬಾರ್ದು. ಮಿಕ್ಸಿ ಮಾಡಿದರೆ ಈ ಟೇಸ್ಟ್ ಬರೋದಿಲ್ಲ. ಈ ಥರ ಲಟ್ಟಣಿಗೆಯಲ್ಲಿ ಅರಿಬೇಕು.
ಈ ಥರ ಇದನ್ನು ಅರಿಬೇಕು. ಒಳ್ಳೆ ಸ್ಮೆಲ್ ಬರ್ತದೆ ಹಿಂಗಿಂದೆಲ್ಲ. ಖಾರ ಬೇಕಿದ್ರೆ ಮೆಣಸು ಜಾಸ್ತಿ ಹಾಕಿದ್ರೆ ಆಯಿತು. ಆಲ್ರೆಡಿ ಮೆಣಸಿನ ಹುಡಿ ಕಡಿಮೆ ಹಾಕಿದರೆ ಇದನ್ನು ಜಾಸ್ತಿ ಹಾಕ್ಕೊಳ್ಬೇಕು. ಸೊ ಆ ಥರ ಟೇಸ್ಟ್ ಮ್ಯಾನೇಜ್ ಮಾಡಿದ್ರೆ ಆಯಿತು. ಇದು ಬೇಗ ಬೇಯುತ್ತದೆ ಈ ಬದನೆಕಾಯಿ ಗುಳ್ಳ. ಸೊ ಮುಕ್ಕಾಲಂಶ ಬೆಂದ ನಂತರ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸಬೇಕು. ಆಫ್ ಮಾಡಿ, ಗ್ಯಾಸ್ ಆಫ್ ಮಾಡಿ, ಇಲ್ಲಾಂದರೆ ಕದಡಿ ಹೋಗ್ತದೆ ಪೀಸ್. ಈಗ ಮುಕ್ಕಾಲಂಶ ಬೆಂದಿದೆ ನೋಡಿ. ಈಗ ಒಂದು ಹಸಿಮೆಣಸು ಹಾಕ್ತೇನೆ. ಒಂದು ಐದು ನಿಮಿಷ ಅದನ್ನು ಐದು ನಿಮಿಷ ಈ ಥರ ಮುಚ್ಚಿಡಬೇಕು. ಸ್ಟವ್ ಆಫ್ ಮಾಡಬೇಕು. ಆಗ ಮಾಡಿದ ಮಸಾಲೆ ಇದೆಯಲ್ಲ ನೋಡಿ, ಅದನ್ನೀಗ ಇದಕ್ಕೆ ಹಾಕಬೇಕು.
ಈಗ ಇದನ್ನು ಮತ್ತೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಬೇಕು. ಸಣ್ಣ ಉರಿಯಲ್ಲಿ ಕುದಿಬೇಕು, ಯಾಕಂದರೆ ಆಲ್ರೆಡಿ ಎಲ್ಲ ಬೆಂದಾಗಿದೆ. ಈ ಮಸಾಲೆ ಅದಕ್ಕೆ ಬ್ಲೆಂಡ್ ಆಗಬೇಕು ನೋಡಿ. ಇವಾಗ ಕಲರ್ ಚೇಂಜ್ ಆಗ್ತದೆ, ಇನ್ನು ಪರಿಮಳನೂ ಚೇಂಜ್ ಆಗ್ತದೆ. ಕೊನೆಯಲ್ಲಿ ಇದಕ್ಕೆ ಒಂದು ಸಾಸಿವೆ ಒಗ್ಗರಣೆ ಕೊಡಬೇಕು. ನಾನು ಅದೇ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ತೆಂಗಿನ ಎಣ್ಣೆ, ಸಾಸಿವೆ. ಸಾಸಿವೆ ಚಟಪಟ ಅಂತ ಹೇಳ್ತಾ ಇದ್ದಲ್ಲ, ಆಗ ಬೇನ್ ಬೇವಿನ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಫ್ರೈ ಆಗಬೇಕು. ಕರಿಬೇವಿನ ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಆಗಬೇಕು.
ತುಂಬ ಚೆನ್ನಾಗಿ ಕುದ್ ಕುದೀತಾ ಇದೆ. ಈ ಒಗ್ಗರಣೆಯನ್ನು ಇದಕ್ಕೆ ಹಾಕಬೇಕು. ಒಗ್ಗರಣೆ ಹಾಕಿದ ಮೇಲೆ ಒಂದೆರಡು ನಿಮಿಷ ಅದು ಕುದಿಬೇಕು. ನೋಡಿ, ಬದನೆಕಾಯಿ ಬೋಳ್ ಕೊದಿಲು ರೆಡಿ. ನಮ್ಮ ಕಡೆ ಇದನ್ನು ಬೋಳ್ ಕೊದಿಲು ಅಂತ ಕರೀತಾರೆ. ಸೂಪರಾಗಿರುತ್ತೆ. ಇದನ್ನು ನೀವು ಸಿಹಿ ಒತ್ತು ಶಾವಿಗೆಗೆ ತಿನ್ಬೋದು ಸೇರಿಸಿ, ಮತ್ತು ಅಕ್ಕಿ ಕಡುಬು, ಮತ್ತು ಕುಚ್ಚಿಲಕ್ಕಿ ಅನ್ನ ಊಟಕ್ಕೆ ಸೂಪರಾಗಿರುತ್ತೆ. ಒಂದು ಹೊತ್ತಿನ ಊಟಕ್ಕೆ ಫುಲ್ ಸಾಕು. Thank you so much for watching this video. Love you. Bye bye. Take care.